ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ನಾನು ಕಾವ್ಯ BVM. ಇವತ್ತಿನ ನಮ್ಮ ಕಡೆ ಊಟ ಸೀಕ್ಲು ಕಾಳು bassaru. ಏನಿದು ಸೀಕ್ಲು ಕಾಳು ಅಂತ ಅಂದ್ಕೊಂಡ್ರಾ? ಹಳ್ಳಿಲಿರೋರಿಗೆ ಅಥವಾ ವ್ಯವಸಾಯ ಮಾಡೋರಿಗೆ ಆಲ್ಮೋಸ್ಟ್ ಇದು ಗೊತ್ತಿರುತ್ತೆ. ಯಾರಿಗೆ ಈ ಸೀಕ್ಲು ಕಾಳು ಬಗ್ಗೆ ಗೊತ್ತಿಲ್ಲ ಅವರಿಗೊಂದು ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡಿ bassaru ಹೆಂಗೆ ಮಾಡೋದು ಇದರಲ್ಲಿ ಅಂತ ನೋಡ್ಕೊಂಡು ಬರೋಣ. ನಾವು ವ್ಯವಸಾಯ ಮಾಡೋದ್ರಿಂದ ನಾವು ಬೆಳೆಯೋ ಕಾಳು ಯಾವುದೇ ಆಗಿರಲಿ, ಅಳಸಂದೆ, ಅವರೆ, ತೊಗರಿ, ಅದರಲ್ಲಿ 3 ಭಾಗ ಮಾಡ್ತೀವಿ. ತುಂಬ ಚೆನ್ನಾಗಿರೋದನ್ನ ಮುಂದಿನ ವರ್ಷ ಬೀಜಕ್ಕೆ ಅಂತ ಎತ್ತಿಟ್ಕೊಂಡು ಅದರಲ್ಲಿ ಮೀಡಿಯಮ್ ಆಗಿರೋದನ್ನ ಬೇಳೆ ಒಡಿಸಿ ಸಾಂಬಾರಿಗೆ ಅಂತ ಯೂಸ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಉಳಿಯುತ್ತಲ್ಲ ಅದೇ ಕಣ್ರಿ ಸೀಕ್ಲು ಕಾಳು, ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಹೇಗಿದ್ರಲ್ಲಿ ಸಾರು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಚಿಕ್ಕಲ್ಗಾಳು ಅಂತ ಹಾಕಾರು, bassaru ಮಾಡೋರು, ಬೇಯಿಸಿ ಅವನ್ನೇ ಕೊಡೋರು ನಮಗೆಲ್ಲ. ಈಗ ಸಿಕ್ಕಲ್ಗಳು ತಿನ್ನೋರಿಲ್ಲ.
ಏನೇನು ಕಾಳಮ್ಮ?
ಇವು ತೊಗರಿ ಕಾಳು, ಹುಳ್ಳಿಕಾಳು, ಅಳಸಂದೆ ಕಾಳು.
ಹಾಂ, ಇದರಲ್ಲಿ ಏನು ಮಾಡ್ತೀಯ ಇವಾಗ?
bassaru ಮಾಡ್ತೀನಿ.
bassaru ಮಾಡ್ತೀಯ?
bassaru ಮಾಡ್ಬೋದು, ಸಪ್ಪೆಸ್ರು ಮಾಡ್ಬೋದು.
ಹಾಂ, bassaru ಮಾಡಮ್ಮ, ಚೆನ್ನಾಗಿರುತ್ತೆ.
bassaರೇ ಮಾಡ್ತೀನಿ. ಬಿಟ್ಟರೆ ಚೆನ್ನಾಗಿ ನುಣ್ಣಗೆ ಬೇಯ್ತವೆ. ಅದಕ್ಕೆ ಒಲೆಗೆ ಹಂಗೆ ಓಪನ್ನಾಗಿ ಬೇಯಿಸ್ಕೊಂಬಿಡ್ತೀನಿ, ಗ್ಯಾಸಿಗೆ ಪಾಸಿಗೆ ಇಕ್ಕಲ್ಲ.
ಇದು ನಾವೇ ಬೆಳೆದಿರೋದ್ರಿಂದ ತೊಳೆಯೋ ಅವಶ್ಯಕತೆ ಏನಿಲ್ಲ. ನೀವು ಕುಕ್ಕರ್ಗೆ ಹಾಕೋದಿದ್ರೆ 3ರಿಂದ 4 ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು.
ಈಗ ಹಿಂಗೆ ಒಡಗಬೇಕು ಕಾಳು ಬೆಂದಾಗ. ನೋಡು ಬೆಂದ. ಈಗ ಸಾರಿಗೆ ರುಬ್ಕೊಳಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಒಲೆಗಾಕಿ ಸುಟ್ಕೊಳೋದು.
ಯಾಕಮ್ಮ ಒಲೆಗೆ ಹಾಕಿ ಸುಡ್ತೀಯ?
ಒಲೆಗಾಕಿ ಸುಡೋದಂದರೆ ಒಲೆ ಹಚ್ಚುತ್ತೀವಲ್ಲ, ಸುಟ್ಟಾರಿದ್ರೆ ಚೆನ್ನಾಗಿರುತ್ತೆ.
ಹಾಂ.
ಬಸ್ಸಾರಿಗೆ ಹುರಿದು ಮಾಡ್ಬೋದು, ಗ್ಯಾಸಾಗ ಮಾಡೋರಾದರೆ. ನಾವು ಒಲೇಲಿ ಮಾಡ್ತೀವಲ್ಲ. ಬೆಳ್ಳುಳ್ಳಿ ಬೆಂದವೆ, ತಕ್ಕೊಳ್ಳೋಣ.
ಬೆಳ್ಳುಳ್ಳಿ, ಈರುಳ್ಳಿ.
ಈರುಳ್ಳಿ ಬೆಳ್ಳುಳ್ಳಿ.
ಇದು ಹೆಂಗೆ ಗೊತ್ತಾಗುತ್ತಮ್ಮ ಬೆಂದಿದೆ ಬೆಂದಿಲ್ಲ ಅಂತೇಳಿ?
ಅದಕ್ಕೆ ಹಾಕ್ತೀವಲ್ಲ, ಸಿಪ್ಪೆ ಸುಟ್ಟೋಗಿರುತ್ತಲ್ಲ, ಅವು ಸ್ಯಾನೆ ಹೊತ್ತೇನು ಬೇಯಿಸೋದಿಲ್ಲ ಅದರೊಳಗೆ. ಈಗ ಬೆಳ್ಳುಳ್ಳಿ ಈ ಥರ ಆಗಿರ್ತವೆ ಬೆಂದಿರೋದು, ಹಂಗೆ ಬಿಟ್ಕೊಂತವೆ. ಇದು ಈರುಳ್ಳಿ ಈಗ ಹಿಂಗೆ ಸಿಪ್ಪೆ ಇದಾಗಿರ್ತೈತಿ, ಇದನ್ನೆಲ್ಲ ತೆಗೆದುಬಿಟ್ಟು ತೊಳ್ಕೊಳೋದು. ಈಗ ಹಿಂಗೆ ಸುಲ್ಕೊಂಬದು. ಬೆಳ್ಳುಳ್ಳಿ ಈರುಳ್ಳಿ ಸುಲ್ಕೊಂಡಿದ್ದಾಯಿತು, ತೊಳ್ಕೊಳೋಣ.
ಗುಣ್ಣಲ್ಲೇ ರುಬ್ತೀಯಮ್ಮ?
ಹ್ಞೂ, ಗುಣ್ಣಲ್ಲೇ ಇರ್ತೀನಿ. ಕಾಯಿ ಒಂದು ಸ್ವಲ್ಪ ಕಾಳು ಹಾಕ್ಯಂತೀನಿ. ಈಗ ಜೀರಿಗೆ.
ಜೀರಿಗೆನೇದು?
ಹ್ಞೂ, ಮೆಣಸು, ಜೀರಿಗೆ, ಮೆಣಸು. ಹುರಿದಿರವು ಮೆಣಸಿನ್ಕಾಯಿ. ಈಗ ಹುಣಸೆಹಣ್ಣು. ಬೆಳ್ಳುಳ್ಳಿ. ಈರುಳ್ಳಿ. ಸುಟ್ಟಿರವು. ಇಷ್ಟು ಅರಿಯೋದು. ಖಾರ ನುಣ್ಣಗೈತೆ, ಎತ್ತುತ್ತೀನಿ. ನೋಡು, ಈ ಥರ ನುಣ್ಣಗೆ ಬರಬೇಕು. ಈಗ ಖಾರ ರುಬ್ಕೊಂಡಿದ್ದೀನಿ. ಒಲೆಲೆ ಕಾಳು ಬೇಯಿಸಿರೋ ತಪ್ಪಲೆಗೆ ಹಾಕಿ ಕಾಯಿಸ್ತೀನಿ. ನಿಮಗೆ ಒಗ್ಗರಣೆ ಬೇಕಾದರೆ ಹಾಕ್ಕೋಬೋದು. ಒಗ್ಗರಣೆ ಬೇಕಿಲ್ಲ ಅಂದರೆ ಈಗ ನಾವು ಹೆಂಗೆ ಕಾಸಿದೀವೋ ಹಂಗೆ ಕಾಸ್ಕೊಂಡು ಊಟ ಮಾಡಿರು ಚೆನ್ನಾಗಿರುತ್ತೆ.
ಈ ಥರ ಸೀಕ್ಲು ಕಾಳು ನಿಮ್ಮ ಮನೇಲೂ ಇದ್ದರೆ ಯಾರು ಕೂಡ ವೇಸ್ಟ್ ಮಾಡ್ದಿರ ಈ ಥರ bassaru ಮಾಡ್ಕೊಂಡು ಊಟ ಮಾಡಿ. ಏಕೆ ಅಂದರೆ ಒಂದೊಂದು ಕಾಳಿನ ಹಿಂದೆನೂ ಒಬ್ಬ ರೈತ ಮತ್ತು ಅವನ ಕುಟುಂಬದ ಪರಿಶ್ರಮವಿರುತ್ತೆ ಅಂತ ಹೇಳ್ತಾ, ಇನ್ನೂ ಯಾರೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನು ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋ.